ನಮಸ್ಕಾರ. UGCET 2026 online application ಹಾಕೋದು ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ನೋಡೋಣ ಬನ್ನಿ. ಈ ಇಡೀ ಪ್ರೋಸೆಸ್ ಇದೆಯಲ್ಲ, ಇದನ್ನ ಮ್ಯಾನೇಜ್ ಮಾಡೋದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಅಂದ್ರೆ KEA. ಹೌದು, ಒಂದೊಂದೇ ಸ್ಟೆಪ್ ಆಗಿ ಶುರು ಮಾಡೋಣ. ಯಾಕಂದ್ರೆ ಎಲ್ಲವನ್ನೂ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಪ್ರಾಸೆಸ್ ತುಂಬಾನೇ ಸಿಂಪಲ್ ಆಗತ್ತೆ ಅಲ್ವಾ? ಸರಿ, ಹಾಗಿದ್ರೆ ಮೊದಲನೇ ಸೆಕ್ಷನ್ ನೋಡಿ. ಅಪ್ಲಿಕೇಶನ್ ಹಾಕೋಕೆ ಶುರು ಮಾಡೋಕ್ಕಿಂತ ಮುಂಚೆ ನಾವು ಸರಿಯಾದ ವೆಬ್ಸೈಟಿಗೆ ಹೋಗಬೇಕು. ಇದು ತುಂಬಾನೇ ಇಂಪಾರ್ಟೆಂಟ್ ಸ್ಟೆಪ್. KEAದ ಅಫಿಷಿಯಲ್ ವೆಬ್ಸೈಟ್ಗೆ ಹೋದ್ಮೇಲೆ ಅಲ್ಲಿ ಪ್ರವೇಶಾತಿ ಅಥವಾ ಅಡ್ಮಿಷನ್ಸ್ ಅಂತ ಒಂದು ಟ್ಯಾಬ್ ಇರುತ್ತೆ. ಅದನ್ನ ಸೆಲೆಕ್ಟ್ ಮಾಡಿ, ಆಮೇಲೆ UGCET 2026 link ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿರೋದು CET 2026ರ ಇಂಪಾರ್ಟೆಂಟ್ ಡೇಟ್ಸ್. ಅಪ್ಲಿಕೇಶನ್ ಶುರುವಾಗೋದ್ರಿಂದ ಹಿಡಿದು ರಿಸಲ್ಟ್ ಬರೋವರೆಗೂ ಪ್ರತಿಯೊಂದು ಡೇಟ್ ಕೂಡ ತುಂಬಾನೇ ಮುಖ್ಯ. ಸೊ ಇದನ್ನೆಲ್ಲಾದ್ರೂ ನೋಟ್ ಮಾಡಿಟ್ಕೊಳ್ಳೋದು ಒಳ್ಳೇದು. ಈಗ ನಾವು ಕ್ಯಾಂಡಿಡೇಟ್ ಪೋರ್ಟಲ್ನಲ್ಲಿದ್ದೀವಿ. ಇಲ್ಲಿ ಲಾಗಿನ್ ಡೀಟೇಲ್ಸ್ ಕೇಳತ್ತೆ. ಆದ್ರೆ ನಾವು ಮೊದಲು ರಿಜಿಸ್ಟರ್ ಮಾಡ್ಕೋಬೇಕು. ಅದಕ್ಕೆ ಕೆಳಗೆ ಕಾಣ್ತಿರೋ ಹೊಸ ಬಳಕೆದಾರರ ನೋಂದಣಿ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಸರಿ, ಈಗ ರಿಜಿಸ್ಟ್ರೇಷನ್ ಪ್ರಾಸೆಸ್ ಶುರುವಾಗತ್ತೆ. ಇದು ತುಂಬಾನೇ ಮುಖ್ಯವಾದ ಭಾಗ, ಯಾಕಂದ್ರೆ ನಮ್ಮ ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲವನ್ನೂ ಇಲ್ಲೇ ಕೊಡೋದು. ನೋಡಿ, ರಿಜಿಸ್ಟ್ರೇಷನ್ ಅಂದ್ರೆ ಅದೇನೋ ದೊಡ್ಡ ಪ್ರೋಸೆಸ್ ಅಲ್ಲ. ಜಸ್ಟ್ ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್. ಮೊದಲು SSLC status, ಆಮೇಲೆ ಡೀಟೇಲ್ಸ್ ವೆರಿಫೈ ಮಾಡೋದು, ಆಮೇಲೆ ಪರ್ಸನಲ್ ಮಾಹಿತಿ, ಕೊನೆಗೆ ಅಕೌಂಟ್ ಕ್ರಿಯೇಟ್ ಮಾಡೋದು. ಒಂದೊಂದಾಗಿ ನೋಡೋಣ ಬನ್ನಿ. ಇಲ್ಲಿ ಕೇಳೋ ಮೊದಲನೇ ಪ್ರಶ್ನೆನೇ ಇದು, SSLC Karnataka ಬೋರ್ಡ್ನಿಂದನಾ ಅಂತ. ಕರ್ನಾಟಕದ ಸ್ಟೂಡೆಂಟ್ಸ್ ಆಗಿದ್ರೆ ಇಲ್ಲಿ ಹೌದು ಅಂತಾನೆ ಸೆಲೆಕ್ಟ್ ಮಾಡಬೇಕಾಗತ್ತೆ. ಆಗ ಮುಂದಿನ ಸ್ಟೆಪ್ಗೆ ಹೋಗಕ್ಕಾಗೋದು. ಒಂದು ಒಳ್ಳೆ ಟಿಪ್ ಅಂದ್ರೆ, ರಿಜಿಸ್ಟ್ರೇಷನ್ ಶುರು ಮಾಡೋಕ್ಕಿಂತ ಮುಂಚೆ ಈ ಎಲ್ಲ ಡೀಟೇಲ್ಸನ್ನ ರೆಡಿ ಮಾಡಿಟ್ಕೊಳ್ಳಿ. ಅಂದ್ರೆ SSLC register number, SATS number, ಹೆಸರು, ತಂದೆ ಹೆಸರು, date of birth, Aadhaar number ಇವೆಲ್ಲ ಕೈಯಲ್ಲಿದ್ರೆ ಪ್ರಾಸೆಸ್ ಫಟಾಫಟ್ ಅಂತ ಮುಗ್ದೋಗುತ್ತೆ. ಫೋಟೋ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಅವ್ರು ಕೇಳಿರೋ ಹಾಗೆ ಇತ್ತೀಚಿನ passport size photo, white background ಇರಬೇಕು, ಮುಖ ಕೂಡ ಸ್ಪಷ್ಟವಾಗಿ ಕಾಣುತ್ತಿರಬೇಕು. ಯಾಕಂದ್ರೆ ಸರಿ ಇಲ್ಲ ಅಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ್ಮೇಲೆ ಅದನ್ನ ಎಲ್ಲಾದ್ರೂ ಸೇಫ್ ಆಗಿ ಬರೆದಿಟ್ಕೊಳ್ಳಿ. ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ತಕ್ಷಣ ಒಂದು ಅಪ್ಲಿಕೇಶನ್ ನಂಬರ್ ಕೂಡ ಬರುತ್ತೆ. ಈ ಪಾಸ್ವರ್ಡ್ ಮತ್ತೆ ಅಪ್ಲಿಕೇಶನ್ ನಂಬರ್ ಇವೆರಡೂ ಮುಂದಿನ ಎಲ್ಲ ಪ್ರೋಸೆಸ್ಗೂ ಬೇಕೇ ಬೇಕು. ಇದನ್ನ ಮರಿಲೇಬಾರ್ದು. ಹಾಗಿದ್ರೆ ರಿಜಿಸ್ಟ್ರೇಷನ್ ಮುಗೀತು. ಈಗ ನಮ್ಮತ್ರ ಅಪ್ಲಿಕೇಶನ್ ನಂಬರ್ ಮತ್ತೆ ಪಾಸ್ವರ್ಡ್ ಇದೆ. ಇದನ್ನ ಯೂಸ್ ಮಾಡಿಕೊಂಡು ಲಾಗಿನ್ ಆಗಿ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡೋದನ್ನ ಶುರು ಮಾಡೋಣ.
ನೆನಪಿದೆಯಲ್ಲ, ಮೊದಲು ನೋಡಿದ್ವಿ. ಅದೇ ಕ್ಯಾಂಡಿಡೇಟ್ ಪೋರ್ಟಲ್ ಪೇಜ್ಗೆ ವಾಪಸ್ ಹೋಗಿ ಈಗಷ್ಟೇ ಸಿಕ್ಕಿದ ಅಪ್ಲಿಕೇಶನ್ ನಂಬರ್ ಮತ್ತೆ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಬೇಕು. ಒಮ್ಮೆ ಲಾಗಿನ್ ಆದ್ಮೇಲೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇದರಲ್ಲಿ ಮೂರು ಮುಖ್ಯ ಭಾಗಗಳಿರುತ್ತೆ: ಜನರಲ್ ಡೀಟೇಲ್ಸ್, ಸ್ಟಡಿ ಡೀಟೇಲ್ಸ್ ಮತ್ತು ಕೆಲವು ಸ್ಪೆಷಲ್ ಕೇಸುಗಳಿಗೆ ಪೇರೆಂಟ್ ಸ್ಟಡಿ ಡೀಟೇಲ್ಸ್. ಎಲ್ಲವನ್ನೂ ಒಂದೊಂದಾಗಿ ನಿಧಾನವಾಗಿ ಫಿಲ್ ಮಾಡೋಣ. ನೋಡಿ, ಪೇರೆಂಟ್ ಸ್ಟಡಿ ಡೀಟೇಲ್ಸ್ ಅನ್ನೋ ಸೆಕ್ಷನ್ ಎಲ್ಲರಿಗೂ ಅಪ್ಲೈ ಆಗಲ್ಲ. ಯಾರೋ ಕರ್ನಾಟಕದಲ್ಲಿ 7 ವರ್ಷ ಓದಿಲ್ವೋ, ಆದರೆ ಅವರ ಪೋಷಕರು ಇಲ್ಲಿ ಓದಿದ ಆಧಾರದ ಮೇಲೆ ಎಲಿಜಿಬಿಲಿಟಿ ಕ್ಲೇಮ್ ಮಾಡ್ತಾರೋ ಅಂಥವ್ರು ಮಾತ್ರ ಇದನ್ನ ಫಿಲ್ ಮಾಡಬೇಕು. ಉಳಿದವರು ಇದನ್ನ ಸ್ಕಿಪ್ ಮಾಡಬಹುದು. ಮುಂದಿನ ಸೆಕ್ಷನ್ ಸ್ಪೆಷಲ್ ರಿಸರ್ವೇಷನ್ ಬಗ್ಗೆ, ಅಂದ್ರೆ ವಿಶೇಷ ಮೀಸಲಾತಿಗಳು. ಇಲ್ಲಿ ಡಿಫೆನ್ಸ್, CAPF, NCC, sports, PH ಅಂತ ಬೇರೆ ಬೇರೆ ಕ್ಯಾಟಗರಿಗಳಿವೆ. ಇದರಲ್ಲಿ ಯಾವುದಾದ್ರೂ ಅಪ್ಲೈ ಆಗತ್ತೆ ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡಬಹುದು. ಆದ್ರೆ ನೆನ್ಪಿರ್ಲಿ, ಯಾವ ಕ್ಯಾಟಗರಿ ಸೆಲೆಕ್ಟ್ ಮಾಡ್ತೀರೋ ಅದಕ್ಕೆ ಸಂಬಂಧಪಟ್ಟ ಸರಿಯಾದ ಡಾಕ್ಯುಮೆಂಟ್ಸ್ ನಿಮ್ಮತ್ರ ಇರಲೇಬೇಕು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಯಾರಾದರೂ ರೂರಲ್ ಮತ್ತೆ ಅಗ್ರಿಕಲ್ಚರಲ್ ಕೋಟಾ ಕ್ಲೇಮ್ ಮಾಡ್ತಾ ಇದ್ರೆ ಅವರು ಅಗ್ರಿಕಲ್ಚರಲ್ ಕೋಟಾಗೆ ನಡೆಯೋ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಕೂಡ ಇಲ್ಲೇ ಸೆಲೆಕ್ಟ್ ಮಾಡಬೇಕು. ಇದನ್ನ ಮಿಸ್ ಮಾಡಬೇಡಿ. ಈಗ ನಾವು ಆಲ್ಮೋಸ್ಟ್ ಕೊನೆ ಹಂತಕ್ಕೆ ಬಂದಿದ್ದೇವೆ, ಫೈನಲ್ ಸಬ್ಮಿಷನ್. ಇದಕ್ಕಿಂತ ಮುಂಚೆ ಒಂದು ಸಣ್ಣ ಆದರೆ ತುಂಬಾನೇ ಮುಖ್ಯವಾದ ಕೆಲಸ ಇದೆ. ಅದುವೇ ಫಿಲ್ ಮಾಡಿದ ಪ್ರತಿಯೊಂದು ಡೀಟೇಲ್ಸನ್ನ ಮತ್ತೊಮ್ಮೆ ಚೆಕ್ ಮಾಡೋದು. ಹೆಸರು, ಡೇಟ್ ಆಫ್ ಬರ್ತ್, ನಂಬರ್ಗಳು ಎಲ್ಲವೂ ಸರಿ ಇದೆಯಾ ಅಂತ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಮ್ಮೆ ಸಬ್ಮಿಟ್ ಮಾಡಿದ ಮೇಲೆ ಚೇಂಜ್ ಮಾಡೋದು ಕಷ್ಟ. So take your time. ಎಲ್ಲವನ್ನೂ ವೆರಿಫೈ ಮಾಡಿ ಫೈನಲ್ ಸಬ್ಮಿಟ್ ಕೊಟ್ಮೇಲೆ ಈ ಥರ "ಧನ್ಯವಾದಗಳು" ಅಂತ ಸ್ಕ್ರೀನ್ ಮೇಲೆ ಬಂದ್ರೆ, ಕಂಗ್ರ್ಯಾಟ್ಸ್, ನಿಮ್ಮ ಅಪ್ಲಿಕೇಶನ್ ಯಶಸ್ವಿಯಾಗಿ ಸಬ್ಮಿಟ್ ಆಗಿದೆ ಅಂತ ಅರ್ಥ. ಹಾಗಿದ್ರೆ ಅಪ್ಲಿಕೇಶನ್ ಹಾಕೋ ಒಂದು ದೊಡ್ಡ ಕೆಲಸ ಮುಗಿತು. ಈಗ ಮುಂದಿನ ಹೆಜ್ಜೆ ಏನು? ಸಹಜವಾಗಿ ಪರೀಕ್ಷೆಗೆ ಚೆನ್ನಾಗಿ ತಯಾರಿ ನಡೆಸೋದು. So all the best.